ಅಣ್ಣಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಮ್ಮ, ಆಸ್ಪತ್ರೆ ಕರ್ಕೊಂಬಂದಿದ್ದೀನಿ, ಹಾಗೆ ಫೋನ್ ಮೆಸೇಜ್ ಏನು ಮಾಡಿಲ್ಲ ಅಂತಂದರು. ನಾನು ಹೇಳಿದೆ ಅವರಿಗೆ, ನಾನು ಅಮ್ಮನ ಫೋಟೋ ಕಳಿಸ್ತೀನಿ, ನನಗೆ ನಂಬಿಕೆ ಇದೆ ಕಾಪಾಡ್ಕೊತಾರೆ ಅಂತ, ನೀವು ಬೇಕೆ ಬೇಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ, ನನಗೆ ಗೊತ್ತು, ನಾನು ಬೇಡ್ಕೊತೀನಿ ಅಂತಂದೆ. ಇವತ್ತು ಅವ್ರ ಅಣ್ಣ ಹುಷಾರಾಗಿದ್ದಾರೆ, ನೀವು ಇನ್ನು 2 ದಿನ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರಂತೆ. ಆಪ್ರೇಷನ್ ಮಾಡಲೇಬೇಕು, ಹಾರ್ಟಲ್ಲಿ 3 ಹೋಲ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ಇವತ್ತು ಇಲ್ಲ, ನಾನು ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಂತೆ. ನಾನು ಅಮ್ಮನ ಅನ್ಕೊಂಡಿದ್ದೆ, ನಾನು ನಿನ್ನಲ್ಲಿ ನಂಬಿಕೆ ಇಟ್ಟು ನಾನು ಭಕ್ತಿಯಿಂದ ಬರ್ತಿದ್ದೀನಿ ಅನ್ನೋದೇ ನಿಜ ಆಗಿದ್ರೆ ಅವ್ರಿಗೆ ಆಪ್ರೇಷನ್ ಆಗುತ್ತೆ ಅಂತ ಕರ್ಕೊಂಡೋಗಿದಾರಲ್ಲ, ಆ ಡಾಕ್ಟ್ರ್ ಹೇಳ್ಬೇಕು, ಇಲ್ಲ ಇನ್ನು 2 ದಿನ 3 ದಿನ ನಾನು ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂತ ಅವ್ರ ಬಾಯಲ್ಲೇ ಬರ್ಬೇಕಂತ ಬೇಡ್ಕೊಂಡಿದ್ದೆ.
ಚೆನ್ನಾಗಿದಾರ?
ಹಾಗಾಗಿದೆ.
ಒಂಚೂರು ಕರ್ಕೊಂಬಂದು ತೀರ್ಥೆಲ್ಲ ಕೊಡಿ ಭಾಳ.